ಯೂರಿಯಾ ಗೊಬ್ಬರ ಕೊರತೆ, ರೈತರಿಂದ ಖರೀದಿಗೆ ಕ್ಯೂ, ಸಿಡಿದೆದ್ದ ರೈತ ನಾಯಕರ ಸುದ್ದಿಗೋಷ್ಠಿ. ಹೌದು, ರಾಜ್ಯದ ಅನೇಕ ಕಡೆ ರಾಗಿ ಬೆಳೆಯುವ ಸ್ಥಳಗಳಲ್ಲಿ ಮಳೆಯ ಕೊರತೆಯ ಜೊತೆಗೆ ಯೂರಿಯಾ ಕೊರತೆ ಉಂಟಾಗಿರುವುದಲ್ಲದೆ ರೈತರಿಗೆ ಗೊಬ್ಬರದ ಅತ್ಯವಶ್ಯಕತೆ ಹೆಚ್ಚಾಗಿದೆ. ಆದರೆ ಸರ್ಕಾರಗಳ ಬೇಜವಾಬ್ದಾರಿ ನಡೆಯಿಂದ ಅನ್ನದಾತ ಇಂದು ಸಂಕಷ್ಟದಲ್ಲಿದ್ದಾನೆ ಅಂತ ಹಾಸನ ಜಿಲ್ಲೆ Arsikere ರೈತ ಸಂಘದ ಜಿಲ್ಲಾಧ್ಯಕ್ಷ ದಯಾನಂದ್ ಅವರು ಕಿಡಿಕಾರಿದ್ದಾರೆ. ಇನ್ನು ರೈತರಿಗೆ ಸರ್ಕಾರವು ಸಮರ್ಪಕ ಯೂರಿಯಾ ಗೊಬ್ಬರ ಒದಗಿಸುತ್ತಿಲ್ಲ. ಈಗಾಗಲೇ ಕೃಷಿ ಇಲಾಖೆ ಹಾಗೂ ತಹಶೀಲ್ದಾರ್ ಸೇರಿದಂತೆ ಎಲ್ಲ ಅಧಿಕಾರಿಗಳಿಗೂ ಗೊಬ್ಬರದ ಕೊರತೆ ತಿಳಿಸಿದ್ರೂ ಅಲ್ಪ ಪ್ರಮಾಣದ ಯೂರಿಯಾ ಒದಗಿಸುತ್ತಿದ್ದು, ಸರ್ಕಾರ ನಡೆಸುತ್ತಿರುವವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ರಾಗಿ ಬೆಳೆಗೆ ಯೂರಿಯಾ ಒದಗಿಸದೆ ಹೋದರೆ ಬೆಳೆ ಹಾಳಾಗಿ ರೈತ ಸಂಕಷ್ಟಕ್ಕೆ ಸಿಲುಕ್ತಾನೆ. ಇನ್ನು ಬೆಳೆಗೆ ಅತಿ ಅವಶ್ಯಕವಾಗಿ ಬೇಕಿರುವ ಯೂರಿಯಾ ದೊರೆಯುತ್ತಿಲ್ಲ. ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಗೊಬ್ಬರದ ಅಂಗಡಿ ಮುಂದೆ ರಾತ್ರಿ ಹಗಲು ಎನ್ನದೇ ಕಾಯುತ್ತಾ ಕುಳಿತಿರ್ತಾರೆ. ಇವರು ಕೊಡುವ ಅಲ್ಪ ಪ್ರಮಾಣದ ಗೊಬ್ಬರಕ್ಕೆ ರೈತರು ಒದ್ದಾಡುವಂತಾಗಿದೆ. ರೈತ ದೇಶದ ಬೆನ್ನೆಲುಬು ಎಂತಾರೆ. ಇನ್ನು ಈ ಸರ್ಕಾರಗಳು ಸದ್ಯದಲ್ಲೇ ಗೊಬ್ಬರ ಒದಗಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಇದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ನಡೆದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಂಚಾಲಕರಾದ ಮಹೇಂದ್ರ, ಜಿಲ್ಲಾ ಕಾನೂನು ಸಲಹೆಗಾರರಾದ ಲಾಯರ್ ಮಲ್ಲಿಕಾರ್ಜುನ್, ಜಿಲ್ಲಾ ಉಪಾಧ್ಯಕ್ಷರಾದ ಕೊಟ್ರೇಶ್ ಹಾಜರಿದ್ದರು.
ಸರ್, ಈಗ ನಮ್ಮ Arsikere ಭಾಗದಲ್ಲಿ, Arsikere ಭಾಗಕ್ಕಿಂತ ಹೆಚ್ಚಾಗಿ ಎಂಟೈರ್ ನಮ್ಮ ಕರ್ನಾಟಕ ಕರ್ನಾಟಕ ಅಂದರೆ ಈಗ ಹಿಂಗಾರು ಬಿತ್ತನೆ ಸ್ಟಾರ್ಟ್ ಆಗಿದೆ. ಬಿತ್ತನೆ ಸ್ಟಾರ್ಟ್ ಆಗಿ ಸುಮಾರಲ್ಲೇ ಹದಿನೈದು ಒಂದು ತಿಂಗಳು ಹತ್ತತ್ರ ಆಯಿತು. ನಮ್ಮ ರಾಗಿಯಲ್ಲೇ ಒಂದು ಅರ್ತೆ ಎರಡು ಅರ್ತೆ ಆಗಿದೆ. ನಮಗೇನಾಗಿದೆ, ಗೊಬ್ಬರದ್ದು ಸಮಸ್ಯೆ ಇದೆ, ಯೂರಿಯಾದ್ದು ಯೂರಿಯಾ ಸಮಸ್ಯೆ ಇದೆ ಅಂದರೆ ಬರೋದು ನೂರ ಎಪ್ಪತ್ತು ನೂರ ಎಂಬತ್ತು ಮೂಟೆ ಒಂದು ಲಾರಿಲಿ ಬಂದರೆ ಇಲ್ಲಿ ಏಳ್ನೂರಿಂದ ಎಂಟುನೂರು ಜನ ರೈತರುಗಳು ಇರ್ತವೆ. ಒಂದು ಎಕ್ ಒಂದೊಂದು ಮೂಟೆ ಒಬ್ಬೊಬ್ಬ ರೈತನಿಗೆ ಕೊಟ್ಟರೆ ಐದು ಎಕರೆ, ಆರು ಎಕರೆ, ಏಳು ಎಕರೆ, ಎಂಟು ಎಕರೆ ಜಮೀನಿರೋ ರೈತ ಒಬ್ಬ ಒಂದು ಗೊಬ್ಬರ, ಒಂದು ಮೂಟೆ ಗೊಬ್ಬರ ತಗೊಂಡು, ಯೂರಿಯಾ ತಗೊಂಡು ಆರು ಎಕರೆಗೆ ಒಂದೊಂದು ಇಡೀ ಚೆಲ್ಕೊಂಬರೋಕ್ಕಾಗತ್ತಾ? ದೇಶಕ್ಕೆ ಹಿಂಗಾದರೆ ಅನ್ನ ಸಿಗಲ್ಲ ನಿಮಗೆ. ನೀವು ರೈತನಿಗೆ ದ್ರೋಹ ಮಾಡ್ತಾ ಇದ್ದೀರ ಗೊಬ್ಬರದ ಬಗ್ಗೆ. ಆಗದ ಆದ್ದರಿಂದ ನಮಗೆ ಹೆಚ್ಚುವರಿ ಗೊಬ್ಬರ ಬೇಕು ರೈತನಿಗೆ. ಯಾಕೆಂದರೆ ಯೂರಿಯಾ ಬೇಕೇ ಬೇಕು. ಯಾಕೆ ಮನೆಯಲ್ಲಿ ಮಗುವಿಗೆ ತಾಯಿ ಹಾಲು ಬೇಕು. ಮಗುವಿಗೆ ತಾಯಿ ಹಾಲು ಇಲ್ದಾದ್ರೆ ಏನಾಗುತ್ತೆ ಹೇಳಿ? ಮಗು ಸತ್ತೋಗ್ತೈತೆ. ಮಗು ಸತ್ತ ಮೇಲೆ ನಿಮಗೆ ಬೇಕಾಗಿದ್ದೇನು? ಗೊಬ್ಬರ.
ನಮಗೀಗ ಪ್ರೆಸೆಂಟ್ ಬೇಕು, ರಾಗಿ ಗ್ರೋತ್ ಆಗಬೇಕು ಅಂದ್ರೆ ಗೊಬ್ಬರ ಬೇಕು, ಗೊಬ್ಬರ ಬೇಕು. ಇಲ್ಲದಿದ್ದಾಗ ಗೊಬ್ಬರ ಏನು ತೊಗೊಂಡು ಮಾಡ್ತೀರಾ? ಇನ್ನೊಂದು ಹದಿನೈದು ದಿವಸ ಬಿಟ್ಟರೆ ಗೊಬ್ಬರ ಬೇಕಾಗಿಲ್ಲ ಸ್ವಾಮಿ ನಮಗೆ, ಗೊಬ್ಬರದ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ರಾಗಿ ಬೆಳೆಗೆ ಬೇಕಾಗಿರೋದು ಈಗ ನನಗೆ ಯೂರಿಯಾ ಗೊಬ್ಬರ ಬೇಕೇ ಬೇಕು. ಎ ಡಿ ಅವ್ರಿಗೂ ಮನವಿ ಮಾಡಿದ್ವಿ, ತಹಸೀಲ್ದಾರ್ಗೂ ಮನವಿ ಮಾಡಿದ್ವಿ, ಡಿ ಸಿವರೆಗೂ ಮನವಿ ಮಾಡಿದ್ವಿ. ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ ಗೌರವ ಕೊಡೋಕ್ಕೆ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ರೈತರನ್ನ ಯಾಕೆ ಇಷ್ಟೊಂದು ಅಯ್ಯೋ ಅನಿಸ್ಕೊಂಡು ತಿಂತಾ ಇದ್ದೀರಾ? ಅವನೇನೋ ನಿಮ್ಮ ಸಾಲ ಮನ್ನಾ ಮಾಡಿದ ಕೇಳಿದನ? ಗೊಬ್ಬರ ಕೇಳಿದ್ದು ಸ್ವಾಮಿ, ಗೊಬ್ಬರ ಕೊಡೋಕ್ಕಾಗ್ತಿಲ್ವಲ್ಲ ಸ್ವಾಮಿ ನಿಮ್ಮ ಕೈಲಿ? ನಿಮ್ಮ ಯೋಗ್ಯತೆಗೋಷ್ಟು ಬೆಂಕಿ ಯಾಕ ರೈತನ ಯಾಕೆ ಅಯ್ಯೋ ಅನ್ನಿಸ್ತೀರಾ? ಅವನು ಬಂದ್ಬಿಟ್ಟು ಗೊಬ್ಬರ ತೊಗೊಳಕ್ಕೆ ಕ್ಯೂ ನಿಂತ್ಕೋಬೇಕಾ ಬೆಳಗಿಂದ ಸಾಯಂಕಾಲದವರೆಗೂ? ಇವತ್ತು ಅನ್ನ ಹಾಕ ದಾತ ಅವನು, ಅನ್ನದಾತ, ರೈತ ಬೆನ್ನೆಲುಬು ಅಂತೀರ. ನಿಮ್ಗೆ ನಾಚಿಕೆ ಆಗ್ಬೇಕು ಮಿನಿಸ್ಟರ್ ಸಾಹೇಬ್ರುಗಳೇ, ಯಾರು ಸಂಬಂಧಪಟ್ಟ ಯಾರು ಮಿನಿಸ್ಟರ್ ಇದ್ದೀರಾ, ನಿಮ್ಗೆ ನಾಚಿಕೆ ಆಗ್ಬೇಕಾಗಿದೆ. ರೈತನ ಅಯ್ಯೋ ಅನ್ಸ್ಕೊಂಡು ತಿಂತೀರಲ್ರಿ. ಹಾಂ, ನೀನು ನೀನು ಬೇಕೇನೆ ಗೊಬ್ಬರ? ಯೂರಿಯಾ ನೀನು ಹಾಕ್ತೀಯಾ? ರೈತ ಹಾಕನು. ಯಾಕೆ ರೈತನ ಇಷ್ಟೊಂದು ಅಯ್ಯೋ ಅನ್ನಿಸ್ತೀರಾ? ಹಾಂ, ಕಡೆಗಣಿಸ್ತೀರಲ್ರಿ ರೈತರನ್ನ. ರೈತ ನಿಮ್ಮ ಸಾಲ ಮನ್ನಾ ಮಾಡು ಅಂತ ಕೇಳಿದಾನ ನಿಮ್ಮನ್ನ? ಏನಕ್ಕೆ ಕೇಳಿಲ್ಲ? ರಸಗೊಬ್ಬರ ಕೇಳ್ತಾ ಇದ್ದಾನೆ, ಗೊಬ್ಬರ ಕೇಳ್ತಾ. ಆಮೇಲೆ ಸರ್ ಇನ್ನೊಂದು ಏನಾಗಿದೆ ಗೊತ್ತಾ? ಒಂದು ಮೂಟೆ ಯೂರಿಯಾ ತೊಗೊಂಡ್ರೆ ಒಂದು ಡಿ ಎ ಪಿ ತಗೋಬೇಕಂತ, ಒಂದು ಬೂದಿ ತಗೋಬೇಕಂತ, ಇಪ್ಪತ್ತು ಇಪ್ಪತ್ತು ತಗೋಬೇಕಂತೆ. ನನಗೆ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ತಲೆನೋವು ಬಂದಿದೆ. ನನ್ನ ತಲೆನೋವು ಬಂದಾಗ ನಾನು ಬೇದಿ ಮಾತ್ರ ನುಂಗಿರಾಗುತ್ತಾ? ನನಗೆ ತಲೆನೋವು ಬಂದಾಗ ಅನಸಿನ ಬೇಕು, ಅನಸಿನೇ ನುಂಗ್ಬೇಕು ನಾನು. ನನಗೆ ಯೂರಿಯಾ ಬೇಕು, ಯೂರಿಯಾನೇ ಕೊಡಿ. ನಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳ್ರಿ ನೀವು, ನೋಟಿಸ್ ಕೊಡಲ್ಲ ಹಾಕಿ. ಯಾಕೆ ಅಷ್ಟೊಂದು ರೈತ ಅಂದರೆ ಯಾಕೆ ಇಷ್ಟೊಂದು ಕಡಿಮೆ ಮಾಡ್ತೀರಿ ನೀವು? ಹಾಂ, ರೈತರಿಗೇನು ಬೆಲೆ ಇಲ್ವಾ? ಬೆಳಗಿಂದ ಸಾಯಂಕಾಲದವರೆಗೆ ಯಾಕೆ ನಿಂತ್ಕೋಬೇಕು ಅವರು? ಎಲ್ಲ ಮಾಡೋ ಕೆಲಸಗಳೆಲ್ಲ ಬಿಟ್ಟು, ದನಕರುಗಳೆಲ್ಲ ಮನೆ ಹತ್ರ ಬಿಟ್ಬಿಟ್ಟು ಇಲ್ಲಿ ಲಾರಿ ಬರುತ್ತೆ, ಗೊಬ್ಬರ ಬರುತ್ತೆ, ಗೊಬ್ಬರ ಬರುತ್ತೆ ಅಂತ ಹೇಳಿ ಕಾಯ್ಕೊಂಡು ನಿಂತ್ಕೋಬೇಕು ರೈತ.
ಅದು ಒಂದು ಚೀಲ.
ಅವನಿಗೆ ಊಟ ಇಲ್ಲ, ನೀರಿರಲ್ಲ ಕುಡಿಯೋಕ್ಕೆ. ಹಾಂ, ಯಾಕೆ ಇಷ್ಟೊಂದು ಅವ್ಯವಸ್ಥೆ ಆಗಿದೆ ರೈತನ ಬಗ್ಗೆ? ಯಾಕೆ ಇಷ್ಟೊಂದು ಕೀಳಾಗಿ ನೀವು ಕಾಣ್ತೀರಾ? ಓಟ್ ಹಾಕಿಸ್ಕೋಬೇಕಾದ್ರೆ ಚೆನ್ನಾಗಿರುತ್ತಲ್ಲ ಸ್ವಾಮಿ, ಮನೆ ಮನೆ ಬಾಗಿಲಿಗೆ ಬಂದು ಕೈ ಮುಗಿತೀರಾ, ಕಾಲು ಬೀಳ್ತೀರಾ, ಓಟ್ ಹಾಕಿ ನಾನು ಗೆಲ್ಲಿಸ್ರಿ ಅಂತೀರಾ. ಗೆದ್ದ ಮೇಲೆ ರೈತನಿಗೆ ಏನು ಕೊಟ್ರಿ ನೀವು? ಕೈ ಕೊಟ್ಟಿದ್ದೀರಾ. ರೈತನ ಹತ್ರ ನೀವು ರೈತನ ಹತ್ರ.